ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಕಾಂತಿ ರಾಮ್ಜಿ ಅವರಿಗೆ, ಕಾಂತಿ ರಾಮ್ಜಿ ಅವರಿಗೆ, ಅಕ್ಕ ಮಾಯಾವತಿ ಅವರಿಗೆ, ಅಕ್ಕ ಮಾಯಾವತಿ ಅವರಿಗೆ, ಅಕ್ಕ ಮಾಯಾವತಿ ಅವರಿಗೆ, ಬಹುಜನ ಸಮಾಜ ಪಕ್ಷದ ಹೋರಾಟಕ್ಕೆ ಜೈ ಭೀಮ್, ಜೈ ಭೀಮ್.
ಇಡೀ ನಮ್ಮ ಬೆಂಗಳೂರು ಉತ್ತರ ಲೋಕಸಭಾ ವ್ಯಾಪ್ತಿಯಲ್ಲಿ ನಾವು ಸಂಚರಿಸಿ ಮತವನ್ನು ಯಾಚನೆ ಮಾಡಿದ್ದೀವಿ. ನನಗನ್ನಿಸ್ತು, ನನಗೆ ಮತದಾರರು ಮತ್ತು ನಮ್ಮ ಕಾರ್ಯಕರ್ತರು, ನಮ್ಮ ರಾಜ್ಯ ಪದಾಧಿಕಾರಿಗಳು ಬಹಳ ಬೆಂಬಲವನ್ನು ಸೂಚಿಸಿ ಎಲ್ಲ ಕ್ಷೇತ್ರದಲ್ಲೂ ಏನು ಬೆಂಗಳೂರು ಉತ್ತರ ಕ್ಷೇತ್ರ 8 ಕ್ಷೇತ್ರ ಮತಕ್ಷೇತ್ರ ಇರುತ್ತದೆ, ಆ 8 ಕ್ಷೇತ್ರದಲ್ಲೂ ಸಹ ನಾವು ಭರ್ಜರಿಯಾಗಿ ಮತ ಯಾಚನೆಯನ್ನು ಮಾಡಿದ್ದೀವಿ. ಸೊ ಎಲ್ಲ ಜನರು ನಮಗೆ ಬೆಂಬಲವನ್ನು ಕೊಟ್ಟಿದ್ದಾರೆ, ಎಲ್ಲ ಕಾರ್ಯಕರ್ತರು ಸಹ ನಮಗೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ನಾವು ಒಂದು ಒಂದು ಒಳ್ಳೆಯ ಅವಕಾಶವನ್ನು ನಾವು ಪಡೆದುಕೊಂಡಿದ್ದೀವಿ. ನಾವು ಬೆಂಗಳೂರು ಉತ್ತರ ಲೋಕಸಭಾ ಎಲೆಕ್ಷನ್ನಲ್ಲಿ ನಾವು ಗೆದ್ದೇ ಗೆಲ್ತೀವಿ, ಗೆದ್ದು ನಾವು ಜನಸೇವೆಯನ್ನು ಮಾಡಬೇಕು ಅಂತೇಳಿ ನಾನು ಇಷ್ಟಪಡ್ತೀನಿ ಸರ್. ಮಾಡೋ ರೋಡ್ಗಿರ್ಬೋದು, ಚರಂಡಿ ಇರ್ಬೋದು, ವೃದ್ಧಾಪ್ಯ ವೇತನ ಇರ್ಬೋದು, ಗ್ಯಾರಂಟಿ ಇರ್ಬೋದು, ನೀರಿನ ಸಮಸ್ಯೆ ಇರ್ಬೋದು. ಈ ಕ್ಷೇತ್ರದಲ್ಲಿ ನಾಟ್ಯವಾಡ್ತಿದೆ ನೀರಿನ ಒಂದು ಅಭಾವ. ಕೆಲವು ರಸ್ತೆಗಳೆಲ್ಲ ಗುಂಡಿ ಹೋಗೋದು, ರಸ್ತೆಗಳು ಮಾಡದೆ ಬಿಟ್ಟಿದ್ದಾರೆ, ಕೆಲವು ಡ್ರೈನೇಜ್ಗಳನ್ನು ಮಾಡಿಬಿಟ್ಟಿದ್ದಾರೆ. ಸೊ ನಾನು ಈ ಸ್ಪೆಸಿಫಿಕ್ಕಾಗಿ ಹೇಳ್ಬೇಕಂದ್ರೆ ಈ ಶಾಸಕರು ನಿನ್ನೆ ನಮ್ಮ ಮನೆ ಹತ್ರ ಹೋಗಿ ನೀರನ್ನು ಕಟ್ ಮಾಡಿದ್ದಾರೆ. ಅಂದರೆ ಉದ್ದೇಶಪೂರ್ವಕವಾಗಿ ಏನೆಲ್ಲ ಚಿಂತೆಗಳನ್ನು ಚಿಕಿತ್ಸೆ ನಮಗೆ ಕೊಡ್ತಾ ಇದ್ದಾರೆ ಅಂದರೆ ಮಾನಸಿಕ ಹಿಂಸೆಯನ್ನು ಕೊಡ್ತಿದ್ದಾರೆ. ಬಟ್ ಅವ್ರು ಏನೇನು ಹಿಂಸೆ ಕೊಡ್ತಿದ್ದಾರೆ, ಈ ಕ್ಷೇತ್ರ ಶಾಸಕರು ನಿನ್ನೆ ಮನೇಲಿ ನೀರು ಕಟ್ ಮಾಡಿದ್ದಾರೆ. ಅದು ಎಲೆಕ್ಷನ್ ಇರೋ ಟೈಮಲ್ಲೇ ಕಟ್ ಮಾಡಿದ್ದಾರೆ. ಯಾಕೆ ಇದೆಲ್ಲ ನಾವಂತ ಪ್ರಶ್ನೆ ಮಾಡಲಿಲ್ಲ ಅವ್ರನ್ನ. ಸೊ ಅವ್ರು ಅರ್ಥ ಮಾಡ್ಕೊಬೇಕು, ನಮ್ಮದು ಇಡೀ ಭಾರತ ದೇಶದಲ್ಲಿ ಅತಿ ಮೂರನೇ ದೊಡ್ಡ ಪಕ್ಷ ನಮ್ಮದು. ನಾವು ಒಬ್ಬ ಕ್ಯಾಂಡಿಡೇಟ್ ಇದ್ದೀವಿ, ಅದು ನಾವು ಲೋಕಸಭೆಯಲ್ಲಿ ಗೆಲ್ತೀವಿ, ನಾವು ಅಧಿಕಾರವನ್ನು ಇಡ್ತೀವಿ, ಸಂವಿಧಾನ ಜಾರಿ ಮಾಡ್ತೀವಿ, ಬಹುಜನರಿಗೆಲ್ಲ ನಾವು ಸಿಗಬೇಕಂತ ಸಂಪತ್ತನ್ನು, ಈ ದೇಶ ಸಂಪತ್ತು ಏನಿದೆ ಅದು ಪ್ರತಿಯೊಬ್ಬ ಪ್ರಜೆರಿಗೂ ಸಮನಾಗಿ ಸಿಗಬೇಕಾಗಿದೆ. ಅದಕ್ಕೋಸ್ಕರ ನಾನು ಈ ಪಾರ್ಟಿಯಲ್ಲಿ, ನಾನು ಬಹುಜನ ಸಮಾಜ ಪಾರ್ಟಿಯಲ್ಲಿ ಸ್ಪರ್ಧೆ ಮಾಡಿದ್ದೇನೆ. ಸ್ಪರ್ಧೆ ಮಾಡಿ ಮಾಡಿ ನಾನು ಗೆಲ್ತೀನಿ ಅಂತ ಹೇಳಿ ನಾನು ವಿಶ್ವಾಸ ಪಡ್ತೀನಿ.
ಸರ್, ಈಗ ನಾಳೆ ಇಲ್ಲ ನಾಡ್ದು ಮತದಾನ. ಈ ಕ್ಷೇತ್ರದಲ್ಲಿ ನೀವು BSP ಸ್ಪರ್ಧೆ ಮಾಡಿದ್ರ, ನಿಮ್ಮ ಮತದಾರರಿಗೆ ಕಡೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಈ ಕ್ಷೇತ್ರದ ಅಂದರೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯ ಮತದಾರರಿಗೆಲ್ಲ ನಾನು ಹೇಳೋಕೆ ಇಷ್ಟಪಡ್ತೀನಿ ಅಂದರೆ, ನಾವು ಹೋದ ಕಡೆ ಇಲ್ಲ, ನಮ್ಮ ಪ್ರಚಾರ ಹೋದ ಕಡೆ ಇಲ್ಲ, ನಮ್ಮ ಮತ ಕೇಳುವುದ ಎಲ್ಲರೂ ಸಹ ನನಗೆ ತುಂಬ ಬೆಂಬಲವನ್ನು ಕೊಟ್ಟಿದ್ದಾರೆ. ಅವ್ರಿಗೆ ಹೇಳೋದು ನಾನಿಷ್ಟೇ, ನಾನು ಗೆದ್ದು ಬಂದ ನಂತರ ಏನು ಭಾರತ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನದಲ್ಲಿ ಏನಿದೆ, ಆ ಸಂವಿಧಾನದಲ್ಲಿ ಇರತಕ್ಕಂಥ ಪ್ರತಿಯೊಂದು ಆಶಯಗಳನ್ನು, ಸವಲತ್ತುಗಳನ್ನು, ಈ ದೇಶದ ಸಂಪತ್ತನ್ನು ಸಮನಾಗಿ ಹಂಚಲಿಕ್ಕೆ ನಮ್ಮ ಮತದಾರರಿಗೆ ನಾನು ಆಶ್ವಾಸನೆ ನೀಡ್ತೇನೆ. ನಾನು ಅದು ಕೊಟ್ಟೇ ಕೊಡ್ತೀನಿ ಅಂತೇಳಿ ನ್ಯಾಯಯುತವಾಗಿ ಅವರಿಗೆಲ್ಲ ನಾನು ಸಹಾಯ ಮಾಡ್ತೀನಿ ಅಂತೇಳಿ ಇಷ್ಟಪಡ್ತೀನಿ ಸರ್.
ಓಕೆ.
ಸರ್, ನಾವು ಬಹುಜನ ಸಮಾಜ ಪಾರ್ಟಿ BSPಯಿಂದ ಗೋವಿಂದವ್ರನ್ನ ನಾಮಿನೇಷನ್ ಮಾಡಿಸಿ ನಿಲ್ಲಿಸ್ಕೊಂಡಿದ್ದೀವಿ. ಅದು ನಾವು ಎಲ್ಲ ನಮ್ಮ ಕ್ಷೇತ್ರದಲ್ಲಿ ಎಲ್ಲ ಕಡೆ ನಾವು ಯಶವಂತಪುರ ಕ್ಷೇತ್ರ ಲೋಕಸಭಾ ಕ್ಷೇತ್ರದಲ್ಲಿ ಎಲ್ಲ ಕಡೆ ಸುತ್ತಾಡಿ ವಿಚಾರಗಳನ್ನ ತಿಳ್ಕೊಂಡ್ರೆ ಬದಲಾವಣೆ ಆಗಬೇಕು ಅಂತೇಳಿ ಎಲ್ಲ ಜನರ ಒಂದು ಬಯಕೆ ಇದೆ. ಹಾಗಾಗಿ ನಾವು ಬಹುಜನ ಸಮಾಜ ಪಾರ್ಟಿಯಿಂದ ಲೋಕಸಭಾ ಚುನಾವಣೆಯಲ್ಲಿ ಗೋವಿಂದವ್ರನ್ನ ಗೆಲ್ಸ್ಕೊಂಡೇ ಗೆಲ್ಸ್ಕೊತೀವಿ ಅಂತೇಳಿ ನಾವು ಹೇಳ್ತೀವಿ ಸರ್, ಗೆದ್ದೇ ಗೆಲ್ತೀವಿ.
ಸರ್, ಈಗ ಯಶವಂತಪುರ ಅಧ್ಯಕ್ಷ ಆದ ತಮಗೆ ನಿಮ್ಮ ಕ್ಷೇತ್ರದಿಂದ ಎಷ್ಟು ಲೀಡ್ ಕೊಡ್ತೀರಾ ಅಭ್ಯರ್ಥಿಗೆ, ಲೋಕಸಭಾ ಈ ಉತ್ತರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗೆ?
ಸರ್, ನಾವು ಯಶವಂತಪುರ ಕ್ಷೇತ್ರದ ಅಧ್ಯಕ್ಷರಾಗಿ ಎಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಸಾಧ್ಯವಾಗುತ್ತೋ ಅಷ್ಟು ಕೊಡ್ತೀವಿ ಸರ್.
ಇವತ್ತು ಎಲ್ಲೆಲ್ಲಿ ಪ್ರಚಾರ ಮಾಡಿದ್ರಿ ಸರ್ ನಿಮ್ಮ ಕ್ಷೇತ್ರದಲ್ಲಿ?
ಸರ್, ನಾವು ಯಶವಂತಪುರ ಕ್ಷೇತ್ರ ಟೋಟಲಿ ಎಲ್ಲ ಭಾಗದಲ್ಲೂ ಮಾಡ್ಕೊಬಂದಿದ್ದೀವಿ ಸರ್.
ಜನ ಯಾವ ರೀತಿ ಇದೆ ರೆಸ್ಪಾನ್ಸ್?
ರೆಸ್ಪಾನ್ಸು ಚೆನ್ನಾಗಿದೆ ಸರ್. ಎಲ್ಲ ಬದಲಾವಣೆ ಆಗಬೇಕು. ಈಗ ಕಾಂಗ್ರೆಸ್ ಪಕ್ಷ ಈ ಥರ ಆಗಿದೆ, BJP ಪಕ್ಷ ಆ ಥರ ಆಗಿದೆ, BJPಯವ್ರು ನಮ್ಗೆ ಈ ಥರ ಇದು ಮಾಡಿದ್ದಾರೆ, ಕಾಂಗ್ರೆಸ್ ಅವ್ರು ಈ ಥರ ಮಾಡಿದ್ದಾರೆ, ದಳದವ್ರು ಈ ಥರ ಮಾಡಿದ್ದಾರೆ. ಈ ರೀತಿ ಎಲ್ಲ ಮಾತುಕತೆಗಳು ತಪ್ಪು ತಪ್ಪಾಗೇ ಬರ್ತಿದೆ. ಹಾಗಾಗಿ ಜನಗಳು ಬದಲಾವಣೆ ಮಾಡಲಿಕ್ಕೆ ಎಲ್ಲ ಜನನೂ ಬಯಸ್ತಿದ್ದಾರೆ. ನಾವು BSP ಪಕ್ಷನ ಕಟ್ಟಿ ಬೆಳೆಸಬೇಕು ಅಂತೇಳಿ ನಾವು ಇದರಲ್ಲಿ ಹೋರಾಟ ಮಾಡ್ತಾನೇ ಇದ್ದೀವಿ. ಬಹುಜನ ಸಮಾಜ ಪಾರ್ಟಿ ಕಟ್ಟೇ ಕಟ್ತೀವಿ. ಮುಂದಿನ ದಿನಗಳಲ್ಲಿ ನಾವು ರಾಜ್ಯ ಆಳೇ ಆಳ್ತೀವಿ ಸರ್.
ಈಗ ಕಡೆಯದಾಗಿ ಚುನಾವಣೆ ನಾಳೆ ಇಲ್ಲ ನಾಡ್ದು ಎಲ್ಲರೂ ಮತದಾನ ಮಾಡ್ತಾರೆ. ಮತದಾರರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ ಕಡೆಯದಾಗಿ?
ಸರ್, ಮತದಾರರಿಗೆ ನಾವು ಏನು ಹೇಳೋಕ್ಕೆ ಇಷ್ಟಪಡ್ತೀವಿ ಅಂದರೆ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ನಾವು ಎಲ್ಲ ಹಿಂದೆ ಇದ್ದೀವಿ. ಆ ಹಿಂದೆ ಇರೋದ್ರಿಂದ ನಮ್ಮ ಬಹುಜನಕ್ಕೆ ಎಲ್ರಿಗೂ ಸರ್ಕಾರದ ಸವಲತ್ತುಗಳು ಏನೇನು ಸಿಗಬೇಕು ಸರ್ಕಾರದ ನಾವು ಬಯಸ್ತೀವಿ ಸರ್. ಅದು ಕೊಡಿಸ್ಲಿಕ್ಕೆ ಸದಾ ನಿಂತು ಕೆಲಸ ಮಾಡ್ತೀವಿ ಸರ್.